ಪೂರಾ ಬದಾಮ್ ಅಳಿಗಾಡ್ಸಿ ಹೋಗಾವ. ಆರಾಮ ಮಾಮ ಅವ್ರು ಎಲ್ಲಾರು. ಆ ಡ್ರೋನ್ ಕ್ಯಾಮ್ರಾ ಎಲ್ಲಿ ಪಕ್ಷಿ ವೀಕ್ಷಿ ಅಂತೇಳಿ ಕೈ ಹಾಕಿರ ಅದ್ರಾಗ ಬಳ್ಳ ಹಾರ್ತಾವ, ಲಬ್ ಲಬ್ ಹೋಕರ್ದಾಕೈತಿ. ಆ ಡ್ರೋನ್ ಮಾಮ ಯಾರದಾರ ಸ್ವಲ್ಪ ಎತ್ತರ ಕೈ ಇಡ್ರಣ ಅದ. ನಮ್ಮ ಮೈಂದ ಒಳ್ಳೆ ಸುಮಾರು ಇದನ್ನ ಅಡ್ಡು ಬದ್ದಿಲ್ಲ, ಕೈ ಪೈ ಹಾಕ ಏನು ಸಾವಿರ ತಗದ್ ಹಾಕಾವು. ಸೊ ಆರಾಮ್ರಿ ಎಲ್ಲಾರು. ನೀ ಅಟ್ ಹಿಂದಿರ ಮಮ್ಮ ಅಟ್ಟ. ಆ ಡ್ಯಾನ್ಸರ್ ಬಾಯಿ ಬಂದಾಗ ನಿನ್ನ ಕಾಣಂಗಿಲ್ಲ, ಜಪ್ಪಕ್ಕ ಜಪ್ಪಕ್ಕ ಅಂತೇಳಿ ಗೈಚಿಕೊಂಡ್ರ. ನಾ ತೊಗೊಂಡು ಬ್ಯಾಗ್ನ್ಯಾಗ ಹಾಕೊಂಡ್ ಹೋಕನ ಅದ್ನ. ತಕೋ, ಯಾರದ ನೋಡು ಮಮ್ಮ, ತಕೋ ಅದ್ನ. ಹಲೋ, ಹಿಂಗ ಹಾಕ ನೋಡು ಗದಲ. ನೀ ಒಳ್ಳೆ ಕೋಟ್ ಗಿಟ್ ಹಾಕು ಇವತ್ತು. ಹ್ಮ್ ಒಳ್ಳೆ ಚಂದ ನೀಲಿ ಬಾಟ್ಲಿ ಆಗ್ಯಾನ ಉಜಾಲ. ಇವತ್ತ ಕಾರ್ಯಕ್ರಮ ಮುತ್ತು ಅನ್ನೋ ಊರಾಗೈತಲ್ಲ, ಅಲ್ಲಿ ಒಳ್ಳೆ ಜಿಗಿದಾಡ್ಕೊತ ಬೈ ನಾನು. ಹಾ, ಕರ್ಕೊಂಡು ಹೋಗಿದ್ದು ಮನಿಗೆ. ಬೇರೆ ಬೇರೆ ಊರಾಗ ಇಬ್ರು ಕಡೆ ಎಲ್ಲಾರ ಭೇಟಿ ಆಗಿರ್ತವ. ಇವತ್ತು ಅವನ ಊರ ಅವ್ನಿಗೆ ಏನಾರ ಅಂದ್ರೆ ಅವ್ ಮತ್ತೆ ಕಾಲ ಮೀರಿ ಆಡ್ತಾನ ನಮಗ. ಅವಂದು ಹವಾ ಇವತ್ತ ಏನು ಅನ್ನಾಕ ಬರ್ದಂಗ. ಹಾಂ, ಹಂಗೇನಿಲ್ಲ ಮಾಮ ಅಂತ ನನಗೆ ಹಳೆ ಅವ ಕರೆ ಒಳ್ಳೆ ಹಲ್ಕಟ್ಟದ, ನಿಮ್ಗೆ ಗೊತ್ತಿಲ್ಲೇನ? ಹಾಂ, ಸೊ ಹೆಂಗಾಗಿತ್ತಂದ್ರೆ ಬಾದುಸ್ಲೆ ಭಾಳ ಕಾರ್ಯಕ್ರಮದಾಗಿ ಮಾತು ಹೇಳಿನ, ವಾಟಿಕಾ ಶಾಂಪು ಹಾಡ ಹಾಡಿ ಅವ್ರ ಊರಾಗ ಸೆಕೆಂಡ್ ಹ್ಯಾಂಡ್ ವ್ಯಾಪಾರ ಚಾಲು ಮಾಡ್ಯಾನ. ವಾಟಿಕಾ ಶಾಂಪು ಓದೋದು ಓದೋರು ಅವ್ರ ಊರಾಗ ಮಾರಾತನ ಅಂತ ಹೇಳೀನಿ. ಇಲ್ಲಿ ಮೈನೆ ಮನ್ಯಾಗ ಇಟ್ಟಿದೆ ಚೀಲ ತುಂಬಿ. ಯಾಕಪ್ಪ ಅಂದ್ರೆ ಎಲ್ಲಾರ್ಗು ಒಂದೊಂದು ಬಿರುದುಗಳು ಇರ್ತಾವ. ಅವ್ನು ವಾಟಿಕಾ ಶಾಂಪು ಹಾಕ್ತಾರ, ನಮ್ಗೆ ಸ್ಟಾರ ಹಿಮಲ್ ಹಾಕ್ತಾರ, ಹಿಂಗೆ ಏನಾರು ನಡ್ದಿರ್ತಾವ. ಖರೆ ಮುತ್ತು ನಂದು ಈಗ ಹೆಂಗೈತೆ ಅಂದ್ರೆ ವಾಟಿಕಾ ಕಂಪ್ನಿ ಅವು ಮತ್ತೆ ಮಗಳು ಕೊಡಕ್ಕೆ ನಿಂತ ನಾವು ಆ ರೇಂಜಿಗೆ ಆ ಶಾಂಪೂನ ಮರ್ತು ಹೋಗಿತ್ತು ನಮ್ಗೆ. ಸೊ ಆ್ಯಕ್ಚುಲಿ ಒಂದು ಟೋಟಲ್ನಾಗ ಒಂದು ಮಾತು ಹೇಳ್ಬೇಕಂದ್ರೆ ಇವತ್ತಿಷ್ಟು ಮಂದಿ ಸೇರಿರಿ, ಏನೋ ಒಂದು ಮೀಡಿಯಾ ಮುಖಾಂತರ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿದಂಥ ನಾವು ಸಣ್ಣ ಸಣ್ಣ ಕಲಾವಿದ್ರು ಇಲ್ಲಿ ನಿಮ್ಮ ಪ್ರೀತಿ ಆಸ್ವಾ ಆಶೀರ್ವಾದದಿಂದ ಎಲ್ಲೇ ಒಂದು ಕಡೆ ಗಾಡಿಗಳು ಹೊಂಟವು ಮೊಮ್ಮಗಳ್ರ. ಸೊ ಏನಿರ್ತದಪ್ಪ ಅಂದ್ರೆ ನಮ್ಮ ಜಿಲ್ಲೆದಾಗ ನಮ್ಮ ತಾಲೂಕ್ದಾಗ ಭಾಳಷ್ಟು ಕಲಾವಿದ್ರು ಇರ್ತಾವೆ. ಏನೋ ಅನಿವಾರ್ಯ ಪರಿಸ್ಥಿತಿ, ಮನೆ ಪರಿಸ್ಥಿತಿ, ಆ ಥರ ಹುಡುಗಿಯರ ಗದ್ದಲ, ಸಂಘ ಗದ್ದಲ, ಇಂಥ ಗದ್ದಲದಾಗ ಸಿಕ್ಕೊಂದಟ್ಟು ಹುಡುಗಿಯರು ಇಲ್ಲೇ ಒದ್ದಾಡತ್ತಾವು. ಅಂಥ ಕಲಾವಿದ್ರನ್ನ ಹುಡುಕ್ಯಾಡ್ರಿ, ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಮೀಡಿಯಾ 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 ಈ ಮಾತು ಯಾಕೆ ಹೇಳ್ತೇನೆ ಅಂದ್ರೆ ನಾವು ಇವತ್ತೇನೋ ಪರಿಚಯ ಅದ ಮೊಬೈಲ್ದಿಂದ. ಯಾಕಂದ್ರೆ ಎಲ್ಲರ ಕಡೆ ನಾಲ್ಕು ನಾಲ್ಕು ಮೊಬೈಲ್ಗಳ, ನಿನ್ನ ಕಡೆ ಎಟ್ಟದ ಅಪ್ಪ? ಹಾಂ, ನನ್ನ ಮೇಲೆ ಹಾನಿ ಮಾಡಿ ಹೇಳಿ ನೋಡು. ಬ ಇಲ್ಲ ಮತ್ತೆ ಇದಾಗ ವಿಡಿಯೋ ಮಾಡತ್ತಿದ್ಲ ಹುಡುಗಿದ್ದು.
ಯಾರು ನೀ ಮಾಡತ್ತಿದ್ದೇನಪ್ಪ? ಹಾಂ, ಜೂಮ್ ಹಾಕತ್ತ ನಿಂಗೆ. ಏನು ಹೇಳಾಕ ಬರಲ್ಲ, ಹರೇ ವಯಸ್ಸ, ನೀ ಏನು ಹೇಳ್ತೇವ ಸುಳ್ಳು ಮಗ. ನಾನು ಅವ್ರು ನನಗೆ ನಾ ಹೆಚ್ಚಿಗೆ ಹೇಳಿ ಅಂದ್ರೆ ಇಟ್ಕೋ ಯಪ್ಪ ಇಟ್ಕೋ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗರಿಗೆ ಒಂದೊಂದು ಮೊಬೈಲ್ ಸಾಕಾಗಲ್ಲ, ಎರಡು ಎರಡು ಬೇಕತ್ತ. ಯಾಕಪ್ಪ ಅಂದ್ರೆ ಒಂದು ಮನಿಗೆ ಹಚ್ಚಾಕ, ಒಂದು ಅಕ್ಕಿಗೆ ಹಚ್ಚಾಕತ್ತ. ಅಕ್ಕಿಗೆ ಹಚ್ಚಾಕ ಒಂದು ಸಪ್ರೇಟ್ ಬೇರೆ. ಮೊಬೈಲ್ದಿಂದ ಇಟ್ಟು ಅಡಿಕ್ಟ್ ಆಗಿಬಿಟ್ಟು ನಾವು ನಮ್ಗೆ ಅನಿವಾರ್ಯ ಆಗಿಬಿಟ್ಟೈತಿ. ಬೆಳಿಗ್ಗೆ ಎದ್ದು ಕಣ್ ತೆಗೆದು ಬಿಟ್ಟಕ ಹಾಸಿಯಾಗ ಹುಡುಕಾಡ್ದು ನಾವು ಫಸ್ಟ್ ಮೊಬೈಲ್ ಮೊಬೈಲ್ ಕೈಯಾಗ ಸಿಗಬೇಕು, ಬಾಯಾಗ ಗುಟ್ಕ ಇರಕ. ಅವಾಗ ಸಂಡಾಸ್ ಹೋಗೋದು, ಅವಾಗ ಸಂಡಾಸ್ಗೆ ಹೋಗೋದು. ಮತ್ತು ಸಂಡಾಸ್ ಪಾಯ್ಖಾನೆದಾಗ ಹೋಗಿ ಸೌಂಡ್ ಕಡಿಮೆ ಇಟ್ಟು ವಿಡಿಯೋ ನೋಡೋದು ಅಲ್ಲಿ ಹಿಂಗೆ. ಹೊರಗಿನ ಮಂದಿ ಕೇಳಿಸ್ಬಾರ್ದಲ್ಲ ಏನು ನೋಡತಾನತ್ತೆ. ಹಾಂ, ಮ್ಯಾಗ ರೀಲ್ಸ್ ಚಾಲು, ತೆಳಗ ದಗದ್ ಚಾಲು ರೇಂಜಿಗೆ. ಆದ್ರೂ ಒಂದು ಮಾತು ಹೇಳ್ತೇನೆ ಹೋಗ್ಬೋಡ್ರ, ಅಟ್ಟ ಕಟ್ಟ ಇರಲಿ. ಭಾಳ ಹರಿ ವಯಸ್ಸ, ಬಿಸಿ ರಕ್ತ, ಲವ್ವ ಪವ್ವ, ಹುಡುಗ್ಯಾರ ಪಡಿಗ್ಯಾರ ಅಂತ ಗದ್ದಲ ಜೀವನದಾಗ ಶಂಬರ್ ಟೆನ್ಷನ್ಗಳ ಇರಲಿ. ಅಟ್ಟ ಒಂದು ಮಿತಿ ಮೀರಿ ಇರಲಿ. ಮೊದಲು ಜೀವನದಾಗ ಏನಾರ ಒಂದು ಗುರಿ ಇಟ್ಕೋರಿ. ಏನಪ್ಪ ಅಂದ್ರೆ ಅವ್ವ ಅಪ್ಪ ಅಕ್ಕ ತಂಗಿ ಮನಿ ಫ್ಯಾಮ್ಲಿ ಊರ ಊರಿನ ಹೆಸರ ಊರಿನ ಮರ್ಯಾದೆ. ನಾ ಮಿಂಟ್ರಿ ಹೋಗ್ತನು, ಕಬಡ್ಡಿ ಆಡ್ತನು, ಕಪ್ ತೊಗೊಂಡು ಬರ್ತನು, ಊರಿನ ಹೆಸರು ಉಳಿಸ್ತನು, ಇಂಥವೆಲ್ಲ ಏನಾರ ತಿಳಿಯಾಗಿರ್ಲಿ. ಅದನ್ನ ಬಿಟ್ಟು ನೀವು ಹುಡುಗಿಯಾರ ಬೆನ್ನ ಐತಿದ್ರೆ ಸೈತ್ಯನಾಶ. ಯಾಕಪ್ಪ ಈ ಮಾತು ಹೇಳತ್ತಂದ್ರೆ ಈಗ ನನ್ನ ಜೋಡೆ ಬಂದಕ್ಕೆ ಹೋಯ್ ತಲಿ ಮೇಲೆ ಕೊಂಡ್ರಿ ಆಕಿಗೆ ಇಲ್ಲಿ. ಹಾಂ, ಈಗ ಆಕಿ ಬಂದ್ರ ಪೇಟಗ ಕೂಗ್ ಹೊಡೆದ್ರಿ, ಆಕಿ ಲೈಟ್ಗೆ ಮಿಂಚಾತಾಳ ಹಂಗ. ಹಾಂ, ನಮ್ದೇನೈತಿ ಈಗ, ನಾವೇನದಲ್ಲ ಇಲ್ಲಿ ಜೆಂಟ್ಸ್ ಪಾರ್ಟಿ ಏನೈತಿಲ್ಲ, ಸಂಡಾಚರಿಗೆ ನೀರು ಗೋಸ್ಕೊಂಡು ಸೀದಾ ಸ್ಟೇಜ್ಗೆ ಏರ್ತೇವೆ ನಾವು. ಈ ಹೆಣ್ಮಕ್ಳು ಮೂರು ತಾಸು ಮುಂಚೆ ಬರ್ಬೇಕು ಕಾರ್ಯಕ್ರಮಕ್ಕೆ. ಯಾಕೆ ಹೇಳ್ರಿ? ಹಾಂ, ಎಷ್ಟು ಶೈನಿ ಇದೀವಿ ಅಮ್ಮ, ಎಷ್ಟು ಅರ್ಧ ನೀರು ಕೊಡ್ತೀನಿ ನೋಡಿ ನೀವು ಹುಡುಗ್ಯಾರನ್ನ. ಮೂರು ತಾಸು ಬಡ್ಕೊಂಡಾಗ ಮುಸುಳಿ ಸುದ್ದಾಕವು. ಅಂಥದ್ರಾಗ ಇವ ಹಲ್ಕಟ್ಟು ಮೀರ ಇಂಥ ಲೈಟ್ ಬಿಟ್ಟಿರ್ತಾನೆ ಅವ್ರಿಗೆ. ಅವು ಚಕ ಚಕ ಮಿಂಚ್ತಾವು. ಅವು ನಮ್ಮ ಹುಡುಗರು ತಲೆ ಕೆಡ್ಸ್ಕೊಂಡು ಸಾಯೋದು ಇಲ್ಲಿ. ಒಂದೊಂದು ಕಾರ್ಯಕ್ರಮ ಹೋದಾಗ ಮರನೇ ದಿನ ಬೆಳಿಗ್ಗೆ ಫೋನ್ ಹಚ್ಚಿರ್ತಾರೆ, ರಾಜು ನಾನು ನಿನ್ನೆ ಸಿಂಗರ್ ಇದ್ದಳು ಆಕಿ ನಂಬರ್ ಐತನ, ಯಾಕೋ ನನ್ನ ನೋಡತ್ತಳ ಆಕಿ, ನಿನ್ನ ನೋಡತ್ರಿ ಕೆಲ್ಲದ ದೂಸ ಎದ್ರ ಅದ ಉದ್ಯೋಗ. ಇಲ್ಲಿ ಡ್ಯಾನ್ಸ್ ಆತು ಸಿಂಗಿಂಗ್ ಆತು ಮಾಡ್ತನಾಗ ಹಿಂಗೆ ಮಾಡ್ತಾರ ಅವ್ರು. ಹಿಂಗೆ ಮಾಡಿದಾಗ ಎಲ್ಲಾರು ಒಂದು ಕೈ ರೌಂಡ್ ಆಡಿಸಿರ್ತಾರ. ನೀ ನನಗೆ ನೋಡ್ಲತ್ತ ನೀ ಕೌಂದಿ ಹರ್ಕೊಂಡೆ ನಾವ್ನ. ಹಂಗಿರಂಗಿಲ್ಲ. ಕಲಾವಿದ್ರ ಲಕ್ಷಣ ಅದ, ಪ್ರೇಕ್ಷಕರನ್ನ ಸೆಳಿಬೇಕಂತದ ಕಲಾವಿದ್ರ ಲಕ್ಷಣ. ಒಬ್ಬೊಬ್ರು ನನ್ನ ನೋಡ್ಲು ಓಕೆ ತಲೆ ಕೆಡ್ಸ್ಕೊಂಡ್ ಬಿಡ್ತಾರೆ. ಹಂಗೇನ್ ಇರಲ್ಲ. ಮತ್ತು ಬೆಳಿಗ್ಗೆ ಐದು ಗಂಟೆಗೆ ಏನಾರು ಇವ್ರ ಮಖಗಳು ನೋಡ್ರಿ ನೀವು ಓಡಾಡ್ತೀರಿ ಹಂಗೆ ಅಷ್ಟ ಹಿಂಗೆ ಇರ್ತೈತಿ ಲೆಕ್ಕ. ಸೊ ಜಾನಪದ ಡ್ಯಾನ್ಸ ಕಾಮಿಡಿ ಗಿಮಿಡಿ ಇನ್ನೂ ಭಾಳ ಐತಿ. ಕಾರ್ಯಕ್ರಮ ಚಾಲೂ ಆಗಿ ಒಂದು ತಾಸು ಆತು, ಇನ್ನೊಂದು ಎರಡು ತಾಸು ಕಾರ್ಯಕ್ರಮ. ಜಾನಪದ ಯಾರ್ಯಾರು ಕೇಳ್ತೀರಿ?
ಹಾಂ, ಇದು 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 ನಮ್ಮ ಕಡೆ ಗತ್. ಇದೊಂದು ಯಾಕೆ ಖುಷಿ ಅನ್ಸತ್ತಪ್ಪ ಅಂದ್ರೆ ಸಿನಿಮಾ ಹಾಡುಗಳು ಮರೆತು ಬಿಟ್ಟು ಬೆಳಿಗ್ಗೆ ಎದ್ರೆ ಜಾನಪದ, ರಾತ್ರಿ ಮಲ್ಕೋರ್ ಮಟ್ಟ ಜಾನಪದ ಜಾನಪದ ಜಾನಪದ. ಇವತ್ತು ಬೆಂಗಳೂರು ತನಕನೂ ಸದ್ದು ಮಾಡ್ಯಾವ ನಮ್ಮ ಜಾನಪದಗಳು ಅಂದ್ರೆ ನಮ್ಗೊಂದು ಹೆಮ್ಮೆ. ಸಾಹಿತ್ಯ ಬರ್ದಾರ ನಮ್ಮ ಕಡೆ, ಹಾಡ್ದಾರಲ್ಲ ನಮ್ಮ ಕಡೆ, ಅದನ್ನ ಖುಷಿ ಅನ್ಸತ್ತೆ. ಸೊ ಜಾನಪದ ಕೇಳ್ತಾರೆ ಅಂದ್ರೆ ಈಗ ಜಾನಪದ ಹಾಡ ಕೇಳಿ ಹೆಸರು ಕೇಳಿ ಕೇಳೇ ಒಂದು ಹುಯಿ ಅಂದ್ರೆ ಯಾಕೆ ಹೇಳಿ ನೋಡ್ನು. ಅಲ್ಲಿ ಬರ್ತನಾಗ ಒಬ್ಬ ಎಣ್ಣೆ ಮೇಲೆ ಎಣ್ಣೆ ಅಂದ, I don't tell ಅಂದ, ನಾಲ್ಕ ನಾಲ್ಕ ಎಂಟು ಅಂದ. ಇವು ನಮ್ಮ ಡೈಲಾಗ್ಗಳು. ಇವು ಡಾ ಹಾಂ ನೂರ ಇಪ್ಪತ್ತು ರೂಪಾಯಿ ರೆಡ್ಬುಲ್, ನಾ ಅದೊಂದು ಮರ್ತೀನಿ ನೋಡಪ್ಪ. ಆಮೇಲೆ ನಿನಗೊಂದು ಸನ್ಮಾನ ಮಾಮ. ಹಾಂ, ಸೊ ಹಿಂಗೆ ಡೈಲಾಗ್ಗಳಾತು, ಹಿಂಗೆ ಜಾನಪದ ಆತು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಿಮ್ಗೆ ಗೊತ್ತಿರ್ಬೇಕು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿದ್ದಾಗ ನಾವು ಏನು ಮಾಡ್ತೀವಿ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇದು ಉದ್ದೇಶ ಏನಪ್ಪ ಅಂದ್ರೆ, ಈಗ ಪರ್ಸು ಅನ್ನೋದೊಂದು ಹಾಡ ಕೇಳಿರಿ ನೀವು, ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ. ಬೆಳಿಗ್ಗೆ ಸಾಯ್ಲಿ ಹೋಗ ಯಾವ ಅಭ್ಯಾಸ ಮಾಡ ಮನ್ಯಾಗ, ನಡುವೂರ ಕಡ್ಯಾಮತ್ತ ನಿಂದ ಏನಾರ ಕಡದಾರ. ಹಾಂ, ಸೊ ಹಿಂಗೆ ಜಾನಪದ ಕೆಲವೊಂದು ಲಿರಿಕ್ಸ್ ಇರ್ತಾವು. ನಮ್ಮ ಊರಾಗ ಒಬ್ಬ ಪರ್ಸೋನ ಹಾಡ ಕೇಳಿ ಹುಡುಗಿ ಮನೆ ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ನಿತ್ತ ನಿಮ್ಮಪ್ಪ ಡಾನ್ ಇಷ್ಟ ಅಂದ. ಅವ್ರ ಅಪ್ಪನ ಪ್ರೀತಿ ನೇತಿಗೇರ್ತು. ಅವನ್ ಎಂಥ ಗಾಂಡು ಟೈಮ್ ಹೇಳ. ಆ ಹುಡುಗಿ ಕ ಅಪ್ಪ ಕರೆ ಕರೆ ಡಾನ್ ಇದ್ದ. ಐದಾರು ಮಂದಿನ ಕಾಲಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಪ್ಪಲ್ ಹಿಡ್ಕೊಂಡು ಓಡಾಡಕ್ ಚಾಲು. ಸೊ ಅಂಥ ಡೈಲಾಗ್ಗಳಾತು, ಅಂಥ ಸಾಹಿತ್ಯಗಳಾತು, ನಾವು ಕೇಳಿ ಅಲ್ಲೇ ಮಜಾ ಮಾಡಬಾರ್ದು. ನಾನು ಡೈಲಾಗ್ಗಳು ಯಾಕೆ ಮಂದಿ ಮೇಲೆ ಪ್ರಯೋಗ ಮಾಡಬೇಡ ಅಂತಂದ್ರೆ ಇದಕ್ಕೊಂದು ನನ್ನ ಜೋಡಿ ಆಗಿದ್ದ ಘಟನೆ ಇದೆ. R C B part one, part two, part three ನೋಡಿರ್ಬೇಕು ನೀವು ಡಾ ವಿಡಿಯೋಗಳು ಎಲ್ಲ. ನಿಮ್ಮ ಆಶೀರ್ವಾದದಿಂದ ಎರಡು ಎರಡು ಮಿಲಿಯನ್ ದಾಡ್ದು ಅದು ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಬ್ರು ಊರಿ ಊರಿನ ಚೇರ್ಮನ್ರ ಫೋನ್ ಹಚ್ಚ್ರಿ, ಲಪಂಗ ರಾಜ ಏನಪ್ಪ? ಹಾಂ ಹೂರೇ, ನಾ ಸೋಳೆ ಮಗ, ನಾ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸೈತೇನೆ. ಯಾಕೆ ನಾ ಏನು ಮಾಡ್ರಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತೆ ರೀ? ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಅಭ್ಯಾಸ ಮಾಡಿಲ್ಲವ. ಟೀಚರ್ ಕೈ ಕೈ ಹೊಡೆದಾಳ, ತಂಡ್ಯಾಗ ಬಗ್ಗ ಬಗ್ಗ ಕೈ ಉರ್ದೈತಿ. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಬಾಗಲಾಗ ನಿತ್ತ.